TUMKUR ಜಿಲ್ಲೆಯ ಚೇಳೂರು ಹೋಬಳಿಯ ಕೆಎನ್ ಗ್ರಾಮಾಂತರ ಪ್ರೌಢಶಾಲೆಯಲ್ಲಿ ತಾಯಿಯ ಹೆಸರಿನಲ್ಲಿ ಒಂದು ವೃಕ್ಷ ನೆಡುವ ಕಾರ್ಯಕ್ರಮ. ನಮಸ್ಕಾರ, ಇದು ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ target truth. ನಾನು ನಿಮ್ಮ ಎಂಜೆ. ಭಾರತ ಸರ್ಕಾರದ ಅಧೀನದಲ್ಲಿರುವ ನೆಹರು ಯುವ ಕೇಂದ್ರ ತುಮಕೂರು ಹಾಗೂ ಸಂಜೀವಿನಿ ಯುವಜನ ಸಂಘ ಚೇಳೂರು ಹಾಗೂ ರಾಷ್ಟ್ರೀಯ ಮಾನವ ಹಕ್ಕುಗಳ ತನಿಖಾ ಸಮಿತಿ ವತಿಯಿಂದ ತಾಯಿಯ ಹೆಸರಿನಲ್ಲಿ ಒಂದು ವೃಕ್ಷ ಕಾರ್ಯಕ್ರಮವನ್ನು ಕೆಎನ್ ಗ್ರಾಮಾಂತರ ಪ್ರೌಢಶಾಲೆಯಲ್ಲಿ ಏರ್ಪಡಿಸಲಾಗಿತ್ತು. ಇನ್ನು ಈ ಸಮಯದಲ್ಲಿ ಹಲವಾರು ಗಿಡಗಳನ್ನು ನೆಟ್ಟು ಈ ಕಾರ್ಯಕ್ರಮಕ್ಕೆ ಚಾಲನೆಯನ್ನ ನೀಡಿದರು. ಇನ್ನು ಇದೇ ಸಂದರ್ಭದಲ್ಲಿ ಶಾಲೆಯ ಪ್ರಾಂಶುಪಾಲರು ಮತ್ತು ಶಿಕ್ಷಕರು ಹಾಗೂ ವಿದ್ಯಾರ್ಥಿಗಳು, ಸಂಜೀವಿನಿ ಯುವಜನ ಸಂಘದ ಸದಸ್ಯರು, ರಾಷ್ಟ್ರೀಯ ಮಾನವ ಹಕ್ಕುಗಳ ತನಿಖಾ ಸಮಿತಿಯ ಜಿಲ್ಲಾಧ್ಯಕ್ಷರಾದ ಶೇಖ್ ಮೊಹಮ್ಮದ್, ಕಾರ್ಯಾಧ್ಯಕ್ಷರಾದ ರಘುನಂದನ್ ಟಿಆರ್, ಕಾನೂನು ಸಲಹೆಗಾರರಾದ ಪ್ರವೀಣ್ ಎಸ್ಆರ್, ಪ್ರಧಾನ ಕಾರ್ಯದರ್ಶಿ ವಿಕಾಸ್, ಸಂಘಟನಾ ಕಾರ್ಯದರ್ಶಿಯಾದ ಅನಿಲ್ ಎನ್ ಕಾರ್ಯಕ್ರಮದಲ್ಲಿ ಗಿಡ ನೆಟ್ಟು ಹಸಿರೇ ಉಸಿರು ಎನ್ನುವ ಘೋಷವಾಕ್ಯವನ್ನು ಮೊಳಗಿಸಿದರು. ವರದಿ ರಘುನಂದನ್ ಟಿಆರ್, ತೋವಿನಕೆರೆ. ಇದು target truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ಪ್ರವೀಣ್ ಗೌಡ ಚೇಳೂರು ವಕೀಲರು ವೃತ್ತಿಯಲ್ಲಿ ಇವತ್ತು ರಂಗನಹಳ್ಳಿ ಗೇಟು KN ಗ್ರಾಮಾಂತರ ಪ್ರೌಢಶಾಲೆಗೆ ಬಂದು ತುಂಬ ಖುಷಿ ಆಯಿತು. ನಿಮ್ಮ ವಾತಾವರಣ ನೋಡಿ ತುಂಬ ಖುಷಿ ಆಯಿತು. ಇವತ್ತು ನಾವು ಇಲ್ಲಿಗೆ ಬಂದಿರೋ ಕಾರಣ ಏನಂದರೆ, ತಾಯಿ ಹೆಸರಲ್ಲಿ ಒಂದು ವೃಕ್ಷ ನೆಡಬೇಕು ಅಂದರೆ ಕೇಂದ್ರ ಸರ್ಕಾರದವರು ಒಂದು ಯೋಜನೆಯನ್ನು ಮಾಡಿದ್ದಾರೆ. ನಮ್ಮ ಮಿತ್ರರಾದ ಅನಿಲ್ ಅವರು ಸಂಜೀವಿನಿ ಯುವ ಸಂಘ ಅವರಿಂದ ಶಾಲೆಗೆ ಗಿಡ ನೆಡಬೇಕು ಅಂತ ಒಂದು ಇದು ಮಾಡಿದ್ರು. ಇವತ್ತು ಮನುಷ್ಯನಿಗೆ ಎಷ್ಟು ಗಿಡಗಳು ಯಾಕೆ ನೆಡಬೇಕು ಅಂತ ನಿಮಗೆಲ್ಲ ಗೊತ್ತಿರ್ಬೋದು. ನೀವೆಲ್ಲ ಇವತ್ತಿನ ಮಕ್ಕಳೇ, ಇಂದಿನ ಮಕ್ಕಳೇ ಮುಂದಿನ ಪ್ರಜೆಗಳು. ನಮಗೆ ಆಕ್ಸಿಜನ್ ಎಷ್ಟು ಮುಖ್ಯ ಅನ್ನೋದು ನಿಮ್ಗೆ ಏನಾದ್ರು ಗೊತ್ತಾ? ನೀರಿಲ್ಲದೆ ಹಲವಾರು ದಿನ ಬದುಕ್ಬೋದು, ಆದರೆ ಗಾಳಿ ಇಲ್ಲದೆ ಒಂದು ನಿಮಿಷ ಕೂಡ ಇಲ್ಲದೆ ಬದುಕೋಕ್ಕಾಗಲ್ಲ. ನಾವೆಲ್ಲ ಒಂದು ಮನುಷ್ಯನಿಗೆ ಮಿನಿಮಮ್ 550 ಲೀಟ್ರು ಆಕ್ಸಿಜನ್ ಬೇಕು. ಇವತ್ತು ಒಂದು ಲೀಟ್ರಿಗೆ ಏನಿಲ್ಲ ಅಂದ್ರೆ 10 ಲೀಟ್ರ್ ಆಕ್ಸಿಜನ್ಗೆ 5,000 ರೂಪಾಯಿ ಇದೆ. ನಾವು ಪ್ರತಿದಿನ 550 ಲೀಟ್ರ್ ಆಕ್ಸಿಜನ್ನ ಇನ್ನೇಲು ಮತ್ತು ಎಕ್ಸೇಲ್ ಮಾಡ್ತೀವಿ, ಅಂದರೆ ಗಾಳಿಯನ್ನು ಬಳಸ್ತೀವಿ ಮನುಷ್ಯ. ಆದರೆ ನಾವು ಇವತ್ತು ಕಾಡನ್ನೆಲ್ಲ ಕಳೀತಾ ಇದ್ದೀವಿ. ನಿಮಗೆಲ್ಲ ಗೊತ್ತು, ಗಿಡ ಇದ್ದರೆ, ಮರ ಇದ್ದರೆ ಇವತ್ತು ಮಳೆ ಬರೋದು, ವಾತಾವರಣವನ್ನು ಸ್ವಚ್ಛ ಮಾಡುತ್ತೆ, ಮಣ್ಣಿನ ಸವಕಳಿಯನ್ನು ಕಾಪಾಡುತ್ತೆ. ಇವತ್ತೆಲ್ಲ ನಿಮ್ಮ ಶಾಲೆ ಮಾತ್ರ ನನಗೆ ತುಂಬ ಖುಷಿ ಆಯಿತು. ನಿಮ್ಮ ಮುಖ್ಯೋಪಾಧ್ಯಾಯರ ನರಸಿಂಹಮೂರ್ತಿ ಸಾಹೇಬರಿಗೆ ತುಂಬ ಧನ್ಯವಾದಗಳ ಹೇಳಕ್ಕೆ ಇಷ್ಟಪಡ್ತೀನಿ. ಎಲ್ಲ ಕಡೆ ಮರಗಳು ಕಾಣ್ತಾವೆ, ಕೆಲ ಕಡೆ ಹೋದರೆ ಬಯಲು ಸೀಮೆ ಫುಲ್ ಬಯಲಾಗಿರುತ್ತೆ, ಏನೂ ಇರಲ್ಲ. ಹಾಗೆ ನೀವು ಇವತ್ತು ನಾವು ಒಬ್ಬೊಬ್ಬರು ಒಂದೊಂದು ಗಿಡ ನೆಡಬೇಕು ಅಂತ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದೀವಿ. ಮೇಷ್ಟ್ರುಗಳ ಒಂದು ನಿಮ್ಮ ಒಂದು ಸಹಕಾರಕ್ಕೆ ನಮಸ್ಕಾರ ಹೇಳ್ತಾ, ಪ್ರತಿಯೊಬ್ಬರು ನೀವು ನಮ್ಮ ಮನೆ ಹತ್ರನೂ ಒಂದೊಂದು ಗಿಡ ನೆಡಬೇಕು. ಯಾಕೆ ಅಂದರೆ ನಮ್ಮ ಪರಿಸರ ಬಹಳ ಮುಖ್ಯ ಆಗ್ತದೆ. ಗಿಡ ಇಲ್ಲ ಅಂದರೆ ನಾವು ಇವತ್ತು ಬದುಕಕ್ಕೆ ಆಗಲ್ಲ ಮನುಷ್ಯ. ಇವತ್ತು ನಿಮ್ಗೆ ಗೊತ್ತಿರ್ಬೋದು, ಕ್ಲೈಮೇಟ್ ಚೇಂಜ್ ಅಂತ ಹೇಳ್ತಾರೆ. ಗಿಡ ನೆಡೋದ್ರಿಂದ ಕ್ಲೈಮೇಟ್ ನಮ್ಮ ಒಂದು ಸುಸ್ಥಿತಿಲಿರುತ್ತೆ, ಮಳೆ ಬರುತ್ತೆ, ಗಾಳಿಗೆ ಮನುಷ್ಯನಿಗೆ ಬೇಕು, ಪ್ರಾಣಿಗಳಿಗೆ ಒಂದು ಆಶ್ರಯ ನೀಡುತ್ತೆ, ಹಣ್ಣುಗಳನ್ನು ನೀಡುತ್ತೆ. ಮರಗಳಿಂದ ಹಲವಾರು ನಾವು ಹೆಂಗೆ ಮನುಷ್ಯರನ್ನ ನಾವು ಬೆಳೆಸ್ಕೊಂಡು ಹೋಗ್ತೀವೋ ಹಾಗೆ ಗಿಡಗಳನ್ನು ಬೆಳೆಸ್ಬೇಕು, ಮರಗಳನ್ನು ಬೆಳೆಸ್ಬೇಕು. ಇವತ್ತು ನಿಮ್ಗೆ ಗೊತ್ತಿರ್ಬೋದು, ಒಂದು ಓಕ್ ಟ್ರೀ ಅನ್ನೋದು 1 ಲಕ್ಷ ಲೀಟ್ರನ್ನ ನೀರನ್ನು ಹಿಡ್ಕೊಳತ್ತೆ. ಅದಷ್ಟು ನಿಮ್ಗೆ ಇನ್ನೊಂದು ಗೊತ್ತಿರೋ ದೊಡ್ಡ ಹುಣಸೆ ಅಂತಾರೆ, ಬಬೋಲಾ ಅಂತ ಗಿಡ, ಅದು 1 ಲಕ್ಷ ಲೀಟ್ರು ಒಂದು ಆಕ್ಸಿಜನ್ ಕೊಡೋ ಅಂತ ಒಂದು ಇದನ್ನು ಹೊಂದಿದೆ. ನೀವು ಪರಿಸರ ಜ್ಞಾನವನ್ನು ತಿಳ್ಕೊಂಡು ಗಿಡಗಳನ್ನು ನಿಮ್ಗೆಲ್ಲೆಲ್ಲ ಅವಕಾಶಗಳಾಗುತ್ತೆ. ಗಿಡ ಕಡಿಯೋರೇ ಜಾಸ್ತಿ ಆಗಿದ್ದಾರೆ ಇವತ್ತು, ನಿಮಗೆಲ್ಲ ಗೊತ್ತು. ರಸ್ತೆ ಹೆಸರುಗಳಲ್ಲಿ ಯಾವುದೋ ಒಂದು ಅಭಿವೃದ್ಧಿ ಕೈಗಾರೀಕರಣ ಹೆಸರಲ್ಲಿ ಮರಗಳನ್ನೆಲ್ಲ ಕಡಿದು ಮಾರಣ ಹೋಮ ಮಾಡ್ತಾ ಇದ್ದೀವಿ ನಾವು. ಆದರೆ ಗಿಡ ನೆಡೋರ ಸಂಖ್ಯೆ ಕಡಿಮೆ ಆಗಿದೆ. ಇದಕ್ಕಾಗಿ ನಾವು ನಮ್ಮ ಅನಿಲ್ ಅವರು, ನಮ್ಮ ಒಂದು ರಾಷ್ಟ್ರೀಯ ಮಾನವ ಹಕ್ಕು ತನಿಖಾ ಸಮಿತಿಯವರು ಜಿಲ್ಲೆಯಾದ್ಯಂತ ನಮ್ಮ ಕೈಯಲ್ಲಿ ಆದಷ್ಟು ಅರಣ್ಯ ಇಲಾಖೆಯ ಸಹಯೋಗದೊಂದಿಗೆ ಅಲ್ಲಲ್ಲಿ ಒಂದು ಸ್ವಲ್ಪ ಸ್ವಲ್ಪ ಗಿಡಗಳನ್ನು ನೆಡಬೇಕು ಅಂತ ನಾವು ಒಂದು ಯೋಜನೆಯನ್ನು ಮಾಡಿದ್ದೀವಿ. ಗಿಡವನ್ನು ನೆಟ್ಟು ಇಡೀ ದೇಶಕ್ಕೆ ನಾವು ಗಾಳಿಯನ್ನು ಕೊಡೋಣ, ಕಾರ್ಬನ್ ಡೈಆಕ್ಸೈಡ್ ಅನ್ನು ಕಡಿಮೆ ಮಾಡೋಣ ಹೇಳ್ತಾ ನಾನು ಮಾತನಾಡಕ್ಕೆ ನೀವೆಲ್ಲ ಅವಕಾಶ ಕೊಟ್ಟು ಹೃದಯಪೂರ್ವಕ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ. ಸರ್ವೇ ಜನ ಸುಖಿನೋ ಭವಂತು.
ನನ್ನ ಹೆಸರು ನರಸಿಂಹಮೂರ್ತಿ SB, CKN ಗ್ರಾಮಾಂತರ ಪ್ರೌಢಶಾಲೆ ರಂಗನಹಳ್ಳಿ ಗೇಟ್ ಗುಬ್ಬಿ ಶಾಲಾ ಮುಖ್ಯ ಶಿಕ್ಷಕರು ಮಾತನಾಡ್ತಾ ಇದ್ದೀನಿ. ಇಂದು ನೆಹರು ಯುವ ಕೇಂದ್ರದ ವತಿಯಿಂದ ಸಸಿ ನೆಡುವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ರು. ತುಂಬ ಅದ್ಭುತವಾದಂಥ ಒಂದು ಕಾರ್ಯಕ್ರಮ. ಇವತ್ತು ಪರಿಸರವನ್ನು ರಕ್ಷಿಸಬೇಕಾದಂಥ ನಮ್ಮೆಲ್ಲರ ಜವಾಬ್ದಾರಿಯಾಗಿದೆ. ಸೊ ಹಾಗಾಗಿ ಮಗುವಿಗೊಂದು ಮರ, ಶಾಲೆಗೊಂದು ವನ ಎನ್ನುವ ಮಾತಿನಂತೆ, ಸೊ ಹಾಗೆ ಮನೆಗೊಂದು ಮರ, ಊರಿಗೊಂದು ವನ ಎನ್ನುವ ಮಾತಿನಂತೆ ಇವತ್ತು ಪರಿಸರವನ್ನು ರಕ್ಷಣೆ ಮಾಡ್ತಕ್ಕಂಥ ನಮ್ಮೆಲ್ಲರ ಜವಾಬ್ದಾರಿ. ಜ್ಯೋತಿ ಸಂಜೀವಿನಿ ಯುವಕ ಸಂಘದ ವತಿಯಿಂದ ಈಗಾಗಲೇ ನಮ್ಮ ಶಾಲಾ ಆವರಣದಲ್ಲಿ ಕೆಲವೊಂದು ಗಿಡ ಮರಗಳನ್ನು ನೆಟ್ಟು ಆದರ್ಶ ಪ್ರಿಯರಾಗಿದ್ದಾರೆ. ಅವುಗಳಿಗಾಗಲೇ ಫಲಪ್ರದ ಆಗ ಸಮಯ ಬರ್ತಾ ಇದೆ. ಮುಂದಿನ ವರ್ಷದಲ್ಲಿಯೂ ಕೂಡ ಈ ನಮ್ಮ ಶಾಲಾ ಆವರಣದಲ್ಲಿ ಬೇಕಾಗ್ತಕ್ಕಂತಹ ಸಸಿಗಳನ್ನು ನಾವು ಕೊಡ್ತೀವಿ ಮತ್ತು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ಕೊಡ್ತೀವಿ, ಪರಿಸರದ ಸಂರಕ್ಷಣೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ತುಂಬ ಹೆಮ್ಮೆ ಅನಿಸುತ್ತೆ. ನಮ್ಮ ಪ್ರವೀಣ್ ಗೌಡ್ರ ಸರ್ ಕೂಡ ಪರಿಸರದ ಬಗ್ಗೆ ಅತ್ಯಂತ ಹೆಚ್ಚಿನ ಕಾಳಜಿಯನ್ನು ವಹಿಸಿಕೊಂಡು ಇವತ್ತು ಶಾಲಾ ಆವರಣದಲ್ಲಿ ಸಸಿಗಳನ್ನು ನೆಡುವುದರ ಮೂಲಕ ಒಂದು ಒಳ್ಳೆಯ ಕಾರ್ಯಕ್ರಮವನ್ನು ಮಾಡ್ತಿದ್ದಾರೆ. ಇವತ್ತಿನ ಈ ಒಂದು ನೆಹರು ಯುವ ಕೇಂದ್ರ ಮತ್ತು ಸಂಜೀವಿನಿ ಯುವಕ ಸಂಘದ ವತಿಯಿಂದ ಏನು ಪರಿಸರವನ್ನು ಉಳಿಸುವಂತಹ ಕಾರ್ಯಕ್ರಮ ನಡೀತಾ ಇದೆ, ಅವರೆಲ್ಲರಿಗೂ ಕೂಡ ಹೃದಯಪೂರ್ವಕವಾಗಿ ನಾನು ಧನ್ಯವಾದಗಳನ್ನು ಹೇಳಕ್ಕೆ ಇಷ್ಟಪಡ್ತೀನಿ. ಎಲ್ಲರೂ ಕೂಡ ಗಿಡ ಮರಗಳನ್ನು ಬೆಳೆಸಿ ಪರಿಸರವನ್ನು ರಕ್ಷಿಸಿ ನಾವೆಲ್ಲರೂ ಕೂಡ ಸುಖ ಶಾಂತಿ ನೆಮ್ಮದಿಯಿಂದ ಬಾಳೋಣ ಅಂತ ಹೇಳ್ತಾ ಇದ್ದೀನಿ. ಎಲ್ರಿಗೂ ನಮಸ್ಕಾರ, ವಂದನೆಗಳು. ಜೈ ಹಿಂದ್, ಜೈ ಕರ್ನಾಟಕ.